ಹೀಗೆ ಜನರು ಬೆಚ್ಚಿ ಬೀಳುವ ದೃಶ್ಯ ಒಂದೆಡೆ, ಜನನಿಬಿಡ ಪ್ರದೇಶದಲ್ಲಿ ಗನ್ ಹಿಡಿದು ರಾಬರಿ ನಡೆದಿರೋದು ಬೆಂಗಳೂರು ಹೊರವಲಯದಲ್ಲಿ. ಚಿನ್ನದ ವರ್ತಕರು ಬೆಚ್ಚಿ ಬೀಳೋ ಘಟನೆ ನಡೆದಿದೆ. ಜ್ಯುವೆಲರಿ ಶಾಪ್ ಕ್ಲೋಸ್ ಮಾಡೋ ಟೈಮ್ನಲ್ಲಿ ಕೈಯಲ್ಲಿ ಗನ್ ಹಿಡಿದು ಎಂಟ್ರಿ ಕೊಟ್ಟ ಮುಸುಕುದಾರಿಗಳು ಕೈಗೆ ಸಿಕ್ಕ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗಿದ್ದಾರೆ. NELAMANGALA ಉಪವಿಭಾಗದ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಾಗಡಿ ರಸ್ತೆಯ ಮಾಚೋಹಳ್ಳಿ ಗೇಟ್ನ ರಾಮ್ ಜ್ಯುವೆಲರಿ ಶಾಪ್ನಲ್ಲಿ ಮೊನ್ನೆ ರಾತ್ರಿ ಈ ಘಟನೆ ನಡೆದಿದೆ. ಮಾಚೋಹಳ್ಳಿ ಗೇಟ್ ಭೈರವೇಶ್ವರ ಕಾಂಪ್ಲೆಕ್ಸ್ನಲ್ಲಿರುವ ರಾಮ್ ಜ್ಯುವೆಲರ್ಸ್ನಲ್ಲಿ ನಿನ್ನೆ ರಾತ್ರಿ ಎಂಟು ಐವತ್ತೈದರ ಸುಮಾರಿಗೆ ಜ್ಯುವೆಲರಿ ಮಾಲೀಕ ಕನ್ನಯ್ಯಲಾಲ್ ಶಾಪ್ ಕ್ಲೋಸ್ ಮಾಡಲು ಚಿನ್ನಾಭರಣ ಎತ್ತಿಡಲು ಮುಂದಾಗಿದ್ರು. ಈ ವೇಳೆ ಶಾಪ್ಗೆ ಗನ್ ಹಿಡಿದು ಮೂವರು ಎಂಟ್ರಿ ಕೊಟ್ಟು ಟೇಬಲ್ ಮೇಲಿದ್ದ ಚಿನ್ನ ಬಾಚಿಕೊಂಡಿದ್ದಾರೆ. ಈ ವೇಳೆ ಕನ್ನಯ್ಯಲಾಲ್ ಕೂಗಾಡಿದ್ರು. ಕನ್ನಯ್ಯಲಾಲ್ ಮತ್ತು ಸಿಬ್ಬಂದಿಯನ್ನ ತಳ್ಳಿ ಚಿನ್ನಾಭರಣ ದೋಚಿದ್ದಾರೆ. ಇತ್ತ ಕನ್ನಯ್ಯಲಾಲ್ ಕೂಗಾಟ ಕೇಳಿ ಪಕ್ಕದ ಅಂಗಡಿಯ ಹುಡುಗ ಬಂದಿದ್ದು, ಆತನನ್ನು ತಳ್ಳಿ ಸಿಕ್ಕ ಚಿನ್ನವನ್ನ ದೋಚಿ ಮೂವರು ಹಂತಕರು ಎಸ್ಕೇಪ್ ಆಗಿದ್ದಾರೆ.
ಹೆಚ್ಚು ಕಮ್ಮಿ ಎಂಟು ಮುಕ್ಕಾಲ್ ಎಂಟು ಮುಕ್ಕಾಲ್ ಗಂಟೆಗೆ ಮೂರು ಜನ ಬಂದಿರೋದು ಕಾರಲ್ಲಿ. ಬಂದ ತಕ್ಷಣ ಅಲ್ಲಿ ಗನ್ ತೋರಿಸ್ಬಿಟ್ಟು ಅಲ್ಲಿ ಟ್ರೇಗಳು ಇತ್ತು ನಮ್ದು, ಜೋಡಿಸ್ತಾ ಇತ್ತು ಹುಡುಗ, ಅಲ್ಲಿ ಚೀಲಲ್ಲಿ ಹಾಕ್ಬಿಟ್ಟು ತಗೊಂಡ್ ಹೋಗ್ಬಿಟ್ಟಿದ್ದಾರೆ.
ಎಷ್ಟು ಜನ ಬಂದಿದ್ರು?
ಮೂರು ಜನ ಬಂದಿತ್ತು ಸರ್.
ಅವ್ರ ಕೈಯಲ್ಲಿದ್ದು ಆರ್ಟಿಫಿಷಿಯಲ್ ಅಥವಾ ಒರಿಜಿನಲ್?
ಅದು ಗೊತ್ತಿಲ್ಲ ಸರ್ ನಮ್ಗೆ. ಅಂದ್ರೆ ಗನ್ ಗನ್ ತೋರ್ಸ್ ತಕ್ಷಣ ಭಯ ಆಯ್ತು ಸರ್. ಅದು ಒರಿಜಿನಲ್ ಇತ್ತು, ಡೂಪ್ಲಿಕೇಟ್ ಇತ್ತು, ಯಾರು ಗೊತ್ತು ಸರ್ ಅದು.
ಎಷ್ಟು ಗ್ರಾಮ್ ಹೋಗಿದೆ ಸರ್?
ಸರ್, ಹೆಚ್ಚು ಕಮ್ಮಿ ಇನ್ನೂರು ಗ್ರಾಮ್ ಹೋಗಿದೆ. ಬಟ್ ಅದು ನಮಗೆ ಹದಿನಾರು ಗ್ರಾಮ್ ವಾಪಸ್ ಸಿಕ್ತು ಅಲ್ಲಿ ಇತ್ತು ಟ್ರೇದಲ್ಲಿ. ಅದ್ರಲ್ಲಿ ಹೆಚ್ಚು ಕಮ್ಮಿ ನೂರ ಎಂಬತ್ತು ಗ್ರಾಮ್, ನೂರ ಎಂಬತ್ತೈದು ಗ್ರಾಮ್ ಹೋಗಿದೆ.
ಅವ್ರು ಸಂಚಾಗ್ತಾ ಇದ್ರು ಆಚೆಯಿಂದ?
ನೋಡಿದ್ರ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಬಂದು?
ಇಲ್ಲ, ನಾವು ಅಬ್ಸರ್ವ್ ಮಾಡಿದ್ರೆ ನಾವೇ ಎಲ್ಲ ಅಲರ್ಟ್ ಅಲರ್ಟ್ ಆಗ್ತಾ ಇತ್ತು ಸರ್. ನಾವು ಅಬ್ಸರ್ವ್ ಮಾಡಿಲ್ಲ.
ರಿಟರ್ನ್ ಯಾವ ರೀತಿ ಹೋದ್ರು, ಏನ್ರಲ್ಲಿ ಹೋದ್ರು ರಿಟರ್ನ್ ವಾಪಸ್?
ರಿಟರ್ನ್ ಕಾರ್ನಲ್ಲಿ ಹೋಗ್ತದೆ ಸರ್. ಕಾರಲ್ಲಿ ಅಲ್ಲಿಂದ ಯೂ ಟರ್ನ್ ಮಾಡಿದೆ, ಯೂ ಟರ್ನ್ ಮಾಡ್ಕೊಂಡು ರೈಟ್ ಹೋಗ್ತೆ.
ಎಷ್ಟು ಜನ ಇದ್ರಿ ನಿಮ್ಮ ಶಾಪ್?
ಮೂರು ಜನ ನಾವು ನಾವು ಎರಡು ಜನ ಅಂಗಡಿಯಲ್ಲಿ ಇದ್ರು ಎನಿ ಟೈಮು.
ಡೈಲಿ ಅದೇ ಟೈಮಿಗೆ ಕ್ಲೋಸ್ ಮಾಡ್ತಿದ್ರಾ?
ಡೆಲ್ಲಿ ನಮ್ಮದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗಡೆ ಕ್ಲೋಸ್ ಮಾಡಿಬಿಡ್ತೀವಿ ನಾವು.
ಯಾರನ್ನ ಬಂದು ನೋಡ್ಕೊಂಡು ಹೋಗೋದು, ವಾಚ್ ಮಾಡೋದು, ಆ ಥರ ಏನೋ ಅನುಮಾನ?
ಆ ಥರ ಎಲ್ಲ ಅಬ್ಸರ್ವ್ ಮಾಡೋದು ಸರ್. ಕಸ್ಟಮರ್ ಬರ್ತಾರೆ ಅಂಗಡಿಯಲ್ಲಿ, ಯಾರು ನೋಡ್ಕೊಂಡು ಹೋಗ್ತಾರೆ, ಯಾರು ಬರ್ತಾರೆ, ನಾವು ಅದು ಹೇಳಕ್ಕಾಗಲ್ಲ ಯಾರು ಬಂದಿದ್ದಾರೆ ಯಾರು ಅಂತ ಹಂಗೆ ಹೇಳಕ್ಕಾಗಲ್ಲ.
ಘಟನೆ ಕುರಿತು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಘಟನೆ ಹಿನ್ನೆಲೆ ಘಟನಾ ಸ್ಥಳಕ್ಕೆ ನೆಲಮಂಗಲ ಡಿವೈಎಸ್ಪಿ, ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಿಸಿಟಿವಿ ಆಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಕಳೆದ ವರ್ಷ ಇದೇ ರೀತಿ ಬ್ಯಾಟರಹಳ್ಳಿ ಹಾಗೂ ಕೊಡಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಗುಂಡು ಹಾರಿಸಿ ಜ್ಯುವೆಲರಿ ಶಾಪ್ ರಾಬರಿ ಮಾಡಿದ್ರು. ಸದ್ಯ ಗ್ರಾಮಾಂತರ ಭಾಗದಲ್ಲೂ ಇದೇ ರೀತಿ ರಾಬರಿ ನಡೆದಿದ್ದು, ಅದೃಷ್ಟವಶಾತ್ ಗನ್ ತೋರಿಸಿ ರಾಬರಿ ಮಾಡಿದ್ದು, ಯಾವುದೇ ಫೈರಿಂಗ್ ನಡೆದಿಲ್ಲ. ಒಟ್ಟಾರೆ ಜನನಿಬಿಡ ಪ್ರದೇಶದಲ್ಲಿ ಹೊಂಚು ಹಾಕಿ ನುಗ್ಗಿದ ಮೂವರು ಮುಸುಕು ದರೋಡೆಕೋರರು ಗನ್ ತೋರಿಸಿ ಬೆದರಿಸಿ ಕೈಗೆ ಸಿಕ್ಕ ಚಿನ್ನಾಭರಣವನ್ನ ದೋಚಿ ಎಸ್ಕೇಪ್ ಆಗಿದ್ದು, ಮಾದನಾಯಕನಹಳ್ಳಿ ಪೊಲೀಸರ ಎರಡು ತಂಡ ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ. Maruti, C T V news, Nelamangala.